ಎಲ್ಲ ಸೇರಿದಂತ ಎಲ್ಲ ನನ್ನ ಹಿರಿಯರೇ, ಇಲ್ಲೆಲ್ಲ ಬಡಾವಣೆ, ಈ ಊರಿನ ಎಲ್ಲ ಹಿರಿಯರೇ, ಅಣ್ಣ ತಮ್ಮಂದ್ರೆ, ತಾಯಿಂದ್ರೆ, ಮುದ್ದು ಮಕ್ಕಳೇ, ಬಹಳ ಸಂತೋಷ ಆಗ್ತಾ ಇದೆ. ಈ ಒಂದು ಹೈವೇ ಏನು ನಾವು ಮಾಡ್ತಾ ಇದ್ದೀವಿ, 4 ಲೈನ್ ಹೈವೇ ಮಾಡ್ತಾ ಇದ್ದೀವಿ. ಕಂಪ್ಲೀಟ್ ಸುಮಾರು 10 ಮೀಟರ್ ಅಗಲ ಬರ್ತದೆ. ಇವಾಗ ಸಾಕಷ್ಟು ಎನ್ಕ್ರೋಚ್ಮೆಂಟ್ ಆಗಿದೆ. ಈಗಾಗಲೇ ನಾವು EDL ಆಗಿ ಹೇಳಿದ್ದೇವೆ, ಇನ್ನು 2 ದಿವಸದಲ್ಲಿ ಎಲ್ಲ ಮಾರ್ಕ್ ಮಾಡ್ತಾರೆ. ಯಾವುದು ಸರ್ಕಾರಿ ಜಮೀನಿದೆ ಅಲ್ಲಿ ಯಾವುದೂ ಹಕ್ಕಿಲ್ಲ, ಅದು ಸರ್ಕಾರ ಹಕ್ಕು. ನಾವು ಅದನ್ನು ಕ್ಲಿಯರ್ ಮಾಡೋರೆ, ಮಾಡಿ ಇಲ್ಲಿ ಒಂದು ಒಳ್ಳೆ ರಸ್ತೆ ಮಾಡೋರೆ. ಇದರಲ್ಲಿ ಯಾರು ಕೂಡ ಕಾಂಪ್ರಮೈಸ್ ಆಗೋ ಪ್ರಶ್ನೆ ಎಲ್ಲೂ ಇಲ್ಲ. ಯಾಕಂದ್ರೆ ನಾನು BID ಮುಂದೆ ಮಾಡೋದನ್ನು ನಾನು ಬಹಳಷ್ಟು ಮಂದಿ ನಮ್ದು ಹಂಗೆ ಮನಿ ಐತ್ರಿ, ಅಂಗಡಿ ಐತ್ರಿ, ಸುಡ್ಗಾರ ಏನೇನು ಹೇಳ್ತಿದ್ರಿ, ಎಲ್ಲ ಹ್ಞೂ ಹ್ಞೂ ಅಂತಿದ್ದೆ. ಸಂಜೆ ತನ ಹ್ಞೂ ಅಂದೆ. ರಾತ್ರಿ ನಮ್ಮ ಕಮಿಷನರ್ ಹೇಳಿದೆ, ಮುಂಜಾನೆ ಇದಕ್ಕೆ ನಿಮ್ಮ ಮೊಬೈಲ್ ಬಂದ, ನನ್ನ ಮೊಬೈಲ್ ಬಂದ, ಹೊಡಿದೆ ಹೊಡಿದು ಹೊಡಿದೆ, ಯಾರು ಬೇಕಾದವ್ರು ಹೇಳಲ್ಲ. ಒಂದು ತೆಗೀರಿ ಅಂತ ಹೇಳಿದೆ. ಭಾಳ ಬೈದ್ರಲ್ಲಿ ಅವ್ರು ಆ ರೋಡ್ದಾಗಿದ್ದವ್ರು, ಏನು ಬರ್ಲಿ ಮುಂದಿನ ಸಲ MLA Gowda ಹಂಗೆ ಮಾಡ್ತೀನಿ ಹೆಂಗೆ ಮಾಡ್ತೀನಿ. ಆಯ್ತು ನಾನು ನೋಡೋಣ ಅಂತಂದು ಚಾಲು ಮಾಡಿದೆ. ಇವತ್ತು ನೋಡ್ರಿ, ಅವರೆಲ್ಲರೂ ಬಂದು thanks ಹೇಳೋದ್ರು ಮಾನ್ಯ, ಇಲ್ರಿ ಭಾಳ ಒಳ್ಳೆ ಕೆಲಸ ಮಾಡಿದ್ರಿ ಗೌಡ. 18,000 ರೂಪಾಯಿ ಸ್ಕ್ವೇರ್ ಫೀಟ್ ಆಗ್ಯಾವು. ಈಗ ಒಂದ್ ಸ್ಕ್ವೇರ್ ಫೀಟ್ ಮನೆ ಯಾರೋ ಖರೀದಿ ಮಾಡಿದ್ರಂತ ನಮ್ಮ ಕಿರಣ್ ಪಾಟೀಲ್ ಅವ್ನು ತಗೊಂಡ, ಮುಗಳಕೋಟೆ ಮಠ ಏನೈತೆ ಹಳಿದು, ಅದ್ರ ಮಗ್ಳಿಗಿಂದ ಅದು 15,000 ರೂಪಾಯಿ ತಗೊಂಡ. ನೀನ್ ಎಲ್ಲಿ ಮನೆ ಕೇಳಿದ 18,000 ರೂಪಾಯಿ ಸ್ಕ್ವೇರ್ ಫೀಟ್ ಇವತ್ತು ಆ ರಸ್ತೆ. ಅಂದ್ರ ಬೆಂಗಳೂರಿನಾಗ ನೀವು MG road ಅವ್ರ ರೋಡ ಅಟ್ಟೆ ಕೇಳ್ತಿದ್ರಿ, ಬಿಜಾಪುರದಾಗ MG road ಅಟ್ಟೆ, ಅವ್ರ ಅಪ್ಪನಂತ ರೋಡ್ ಆಗೈತೆ ಬಿಜಾಪುರದಾಗ. ಹಂಗೆ ಈ ರಸ್ತೆನೂ ಇದೇನೈತಲ್ಲ ಸಹಸ್ರಪಣಿ ಪಾರ್ಶ್ವನಾಥ್ ಮಾರ್ಗನು ಅಷ್ಟೇ. ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರು ಹೇಳ್ದಂಗೆ ಸಿಮೆಂಟ್ ರಸ್ತೆ ಪೂರ್ತಿ ಆಗ್ತದ. ಇನ್ನೇನು ಸೆಂಟ್ರಲ್ ಲೈಟ್ ಒಂದು ಮತ್ತೆ ಅವ್ರು ಅನುಮತಿ, ನಾನು ಈ ಮಾತು ಫಂಡ್ ಬರ್ತದೆ, ಅದು ಪೂರ್ತಿ ಸೆಂಟ್ರಲ್ ಲೈಟ್ ಮಾಡ್ತೀವಿ. ಅದ್ರ ಜೊತೆಗೆ ಫುಟ್ಪಾತ್ ಮಾಡ್ತೀವಿ ಎರಡು ಕಡೆ. ಇದೊಂದು ಯಾಕೆ ಇದನ್ನ ನಾವು ಡೆವಲಪ್ ಮಾಡ್ಬೇಕು, ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಅವ್ರು ಹೇಳ್ದಂಗೆ ಇದನ್ನ ಮೊದಲು ಮಾಡಿದ್ದೆ ಡಾಂಬರ್ದು. ಇದನ್ನ ಯಾಕೆ ಡೆವಲಪ್ ಮಾಡ್ಬೇಕಂದ್ರೆ, ಈಗ ನಮ್ಮ ಈ ರೋಡು ನಾವು ಸತಾರ ತನ ಒಯ್ಲಾಕತ್ತೀವಿ. ನಮ್ಮ ನಿತಿನ್ ಗಡ್ಕರಿ ಅವರು ಇದನ್ನ ಭಾರತ್ ಮಾಲಾ ಪ್ರಾಜೆಕ್ಟ್ ನಾಗ ತಗೊಂಡಾರ. ಇಲ್ಲಿ ತನ ಈ ಯತ್ನಾಳು, ಸಂಕ, ಜತ್, ಸತಾರ ಅಂದ್ರೆ 4 ಲೈನ್ ಆಗ್ತದೆ ಕಂಪ್ಲೀಟ್. ಇದು 4 ಲೈನ್ ಆಯ್ತಂದ್ರೆ ನಮ್ಮ ಮುಂಬೈ ಬಹಳ ಸಮೀಪ ಆಗ್ತದೆ. ಯಾಕಂದ್ರೆ ಪುಣಾ ಊರಾಗ ಹೋಗೋದಿಲ್ಲ ನಾವು, ಹೊರಗಿನವರೆಗೆ ಎಕ್ಸ್ಪ್ರೆಸ್ ಹೈವೇ ಹೋಗೋದಂದ್ರೆ ಬಿಜಾಪುರದಿಂದ ಮುಂಬೈಗೆ 40 ಕಿಲೋಮೀಟರ್ ಕಡಿಮೆ ಆಗ್ತದೆ. ಪುಣೆ ಒಳಗೆ ಹೋಗುವಂತ ತಪ್ಪು. ಸೋಲಾಪುರ ಮ್ಯಾಗ ನಾವು ಹೋದೇವು ಅಂದ್ರೆ ಪುಣೆ ಸಿಟಿ ಒಳಗೆ ಹೋಗ್ಬೇಕು. ಗಣಪತಿ ಇದ್ದಾಗ, ನಮ್ಮ ಪಂಢರಪುರ ವಿಠೋಬ ಜಾತ್ರೆ ಇದ್ದಾಗ 2-3 ತಾಸು ನಾವು ಟ್ರಾಫಿಕ್ನಾಗ ಸಿಗ್ಬಿಡ್ತೀವಿ. ಈ ರಸ್ತೆ ಆಗೋದ್ರಿಂದ ಒಂದು ನ್ಯಾಷನಲ್ ಹೈವೇ ಆಗಿಬಿಡ್ತದೆ ಕಂಪ್ಲೀಟ್. ಅದಕ್ಕೆ ಇದನ್ನ ನಾನು ನಮ್ಮ ಎಕ್ಸಿಕ್ಯೂಟಿವ್ ಇಂಜಿನಿಯರ್ ಹೇಳ್ದಂಗೆ ನಾವು ಎಲ್ಲ ಎಂಟ್ರೆನ್ಸ್ ಬಿಜಾಪುರದಾಗ ಕಾಲಿಟ್ಟುಕೊಳ್ಳೇನೆ ಮಂದಿಗೆ ಅನಿಸ್ಬೇಕು, ಇದು ಬಿಜಾಪುರ್ನಾಗೆ ಬಂದೇನೋ ಮತ್ತೆ ಎಲ್ಲ ಬೇರೆ ಊರಿಗೆ ಬಂದೇನೋ. ಎಷ್ಟೋ ಮಂದಿ ಕನ್ಫ್ಯೂಷನ್ ಮಾಡ್ಕೊಳಕತ್ತಾರ. ರಾತ್ರಿ ಒಂದ್ ಎರಡಕ್ಕೆ ಕಾರ್ ತಗೊಂಡ್ ಹೊಂಟಿರ್ತಾರ, ಡ್ರೈವರ್ ಹೊಡಿತಿರ್ತಾರ ಪಾಪ, ಹಿಂದಿವ್ರ ಮಕ್ಕೊಂಡಿರ್ತಾರ. ಮಾಲಕ್ ರಾಮಯ್ಯ ನೋಡ್ಕೊಳ್ಳೆ, ಲೈಟ ಸಿಮೆಂಟ್ ರೋಡ್ ನೋಡ್ಕೊಳ್ಳೆ, ಯಾವ ಊರಾಗ ಬಂದಿ ಹೋಗಿ ಬಿಜಾಪುರ ಅಲ್ಲ ಅಂತ. ಎಷ್ಟೋ ಮಂದಿ ಹೇಳ್ತಾರೆ. ಈ 8-10 ವರ್ಷದಿಂದ ಈ ಅಮೆರಿಕ ನಮ್ಮ ಸಾಫ್ಟ್ವೇರ್ ಇಂಜಿನಿಯರ್ಗಳು ಎಷ್ಟೋ ಮಂದಿ ನೌಕರದಾರರು ಹೋಗ್ಬಿಟ್ಟಿರ್ತಾರೆ. ಒಂದ್ 8-10 ವರ್ಷ 7-8 ವರ್ಷದಿಂದ ಬಂದವ್ರು ಈಗ ಬಂದ್ಬಿಟ್ರಂದ್ರ ಇದು ಬಿಜಾಪುರ ಅಲ್ಲ, ಇದು ಹೆಂಗಾಗೈತೆ ಅನ್ನೋಂಥದ್ದೇ ಅವರೇ ಆಶ್ಚರ್ಯಪಟ್ಟು ಇವತ್ತು ಮಾತನಾಡುವಂತ ಸ್ಥಿತಿ ಬಿಜಾಪುರ್ನಾಗ ಇವತ್ತು ಆಗ್ಲಿಕ್ಕೆ ಕಾರಣ ಅಂದ್ರೆ ನೀವು ಬಂದೆಲ್ಲ ಗಟ್ಟಿಯಾಗಿ ಓಟ್ ಹಾಕಿದ್ದಕ್ಕೆ ನಾ MLA ಆದೆ. ನೀವು ಓಟ್ ಹಾಕಿರ್ಲಿಲ್ಲ ಅಂದ್ರ ಎಂಥವ್ರು ಆಸೆ ಬರ್ತಿದ್ರೆ ನಿಮ್ಗೆ ಗೊತ್ತದ, ನಿಮ್ಮ ಮನೇನು ಉಳಿತಿದ್ರಿ. ವಕಪ್ಪ ನಮ್ ಸಂತೋಷ ಹೇಳೋದಲ್ಲ, ನೀವು ಯಾರು ಹಂಚಬೇಡ್ರಿ. ವಕಪ್ ಕಾನೂನು ಈ ದೇಶನಾಗ ಕಿತ್ತು ಒಗಸೂತನ ನಮ್ಮ ಮಕ್ಕೊಂದೇ ಇಲ್ಲ. ಮೊನ್ನೆ ದಿಲ್ಲಿಗೆ ಹೋಗಿ ಯಾರು ಸಲ ಹೋಗಿ ಬಂದಿವಿ ದಿಲ್ಲಿಗೆ. ಈಗ ನಮ್ಗ ನಿಮ್ಗೆ ನೋಡ್ರಿ ಆಶ್ಚರ್ಯ ಆಗ್ತದೆ, ವಕಪ್ ಕಾನೂನು ಇಟ್ಟು ಕೆಟ್ಟ ಐತೆ ಅನ್ನೋದು ನಮ್ಮ ಅಲ್ಲಿ ಅಧಿಕಾರಿಗಳು ಗೊತ್ತಿಲ್ಲ. ಆ IAS joint commissioner, joint secretary, ನಾವೆಲ್ಲ ಒಂದು 2,500 ಪೇಜದ್ದು ಮಾಹಿತಿ ಕೊಟ್ಕೊಂಡು ಹಿಂಗೈತೆ ಇದು ವಕಪ್ ಇಷ್ಟು ಡೇಂಜರ್ ಐತೆ ಮತ್ತು ಅವ್ರು ಗಾಬರಿ ಆಗ್ಲಕತ್ತಾರ. ನಾವು ಬರೀ ನೀವು ಅಮೆಂಡ್ಮೆಂಟ್ ಏನೋ ಮಾಡ್ತೀನಿ, 44 ಅಮೆಂಡ್ಮೆಂಟ್ ಬೇಡ, ನಾ ಹೇಳಿದ ಪೂರ್ತಿ ವಕಫ್ ಆಕ್ಟನ್ನೇ ಪೂರ್ತಿ ಅದನ್ನ ಇದು ಮಾಡಿಬಿಡ್ರಿ, ಪೂರ್ತಿ ರದ್ದು ಮಾಡಿಬಿಡ್ರಿ. ಈಗೆಲ್ಲ ಮನಿ ಕಟ್ಕೊಂಡ್ರಿ ಇಲ್ಲೆಲ್ಲ. ನಮ್ಮ ಸಂತೋಷ ಹೇಳಿದಾಗ ಅವಾಗ ಬಂದು ಧೈರ್ಯ ಹೇಳಿದ್ದೆ. ಈಗೇನಾರು ವಕಫ್ನವ್ರು ನೋಟಿಸ್ ಕೊಟ್ರೆ ಅವ್ರ ಮುಂದೆ ಹರಿದು ಹೋಗ್ಬಿಡ್ಬೇಕು, ಏನ್ ಮಾಡ್ಕೋತೀವಿ ನೋಡ, ಮುಟ್ರೆ ನೋಡ ನಮ್ಮ ಮನೆಗೆ ಅಂತ ಎಲ್ಲಾರು ತಯಾರಾಗ್ರಿ, ಏನೂ ಆಗೋದಿಲ್ಲ. ನಾ ಹೇಳೇನೆ ವಕಫದ ಎಷ್ಟು ಆಸ್ತಿ ಐತಿ ಗೊತ್ತದೇನೆ ದೇಶನಾಗ? ಈ ದೇಶನಾಗ 3 ದೊಡ್ಡ ಆಸ್ತಿ ಅದಾವ ನಮ್ಮ ಭಾರತದಾಗ. ಒಂದು ನಮ್ಮ ಇಂಡಿಯನ್ ಆರ್ಮಿದು ಸುಮಾರು 18 ಲಕ್ಷ ಎಕರೆ, ಅದು ಎರಡನೇದು ರೈಲ್ವೆ, ಭಾರತೀಯ ರೈಲ್ವೆ 15 ಲಕ್ಷ ಎಕರೆ ಐತಿ, ಮೂರನೇದು 12 ಲಕ್ಷ ಎಕರೆ ಈ ವಕಫ್ ಐತಿ. ಅಂದ್ರೆ ಎಂತ ದೊಡ್ಡ ತಪ್ಪು, ಎಷ್ಟು ದೊಡ್ಡ ಮೋಸ ಆಗೈತೆ ನಮ್ಮ ದೇಶದ ಜನರೊಳಗ. 3 ಪಾಕಿಸ್ತಾನ ಆಗತ್ತೆ ಐತಿ ಇಲ್ಲಿ ವಕಫ್. ಮುಂದೆ ದೇಶ ಉಳಿತೈತೆ, ನಾವ್ ಯಾರು ಜೀವನ ಮಾಡ್ಲಿಕ್ಕೆ ಆಗ್ತದ? ಅದಕ್ಕ ಅದು ರದ್ದಾಗ್ಲೇಬೇಕು, ಅದ್ರಾಗ ಏನ್ ಮುಲಾಜಿ ಇಲ್ಲ. ಈಗ 500 ಮನ್ಯಾಗ ಮುಸಲ್ಮಾನರು ಅದಾರ, ಅವರು ಅದಾರ ಇಲ್ಲಿ. ಮತ್ತೆ ನಾಲ್ಕರು ಹೇಳಿಬಿಟ್ಟಿನಿ, ನಮ್ಮ ಪ್ರಧಾನಮಂತ್ರಿಗಳು ಪತ್ರ ಬರ್ದೀನಿ, ಈ ವಕಫದ ಎಲ್ಲ ಆಸ್ತಿ ಕಸ್ಗೋರಿ, ದಲಿತರಿಗೆ ಹಿಂದುಳಿದವರಿಗೆ ಮನಿ ಕಟ್ಲಾಕ ಅವ್ರ ಅಭಿವೃದ್ಧಿಗಾಗಿ ಅವ್ರನ್ನೆಲ್ಲ ಮನಿ ಕಟ್ಲಾಕ ಕೊಟ್ಟು ಬಿಡ್ರಿ ಅಂತ ಹೇಳಿ.
ಅವ್ರ ಹಕ್ಕೈತಿ ದೇಶದ. ಯಾವ ಬಂದತ್ತ ಅವ ವಕಪ್ ಬಂದತ್ತ, ಅವ ಏನು ಅವ ಏನು ಅವ ನಮಗೇನ್ ಸಂಬಂಧ? ನಮಗ್ ಸಂಬಂಧ ರಾಮ, ಪ್ರಭು ಶ್ರೀರಾಮ. ನಮ್ಮ ಸಂಬಂಧ ಭಗವಾನ್ ಮಹಾವೀರರು, ನಮ್ಮ ಸಂಬಂಧ ನಮ್ಮ ಛತ್ರಪತಿ ಶಿವಾಜಿ ಮಹಾರಾಜ, ನಮ್ಮ ಸಂಬಂಧ ಅಶೋಕ್ ಸಾಮ್ರಾಟ್. ಯಾರ್ಯಾರು ಅಂತಂದು ಗಿರಿಕಿಗಳು ತಂದು ನಮ್ಮ ತಲೆ ಮ್ಯಾಗ ಕೊಟ್ಕೊಳಕ ಈಗ ನಮ್ಮ ಕಾಲದಾಗಂತೂ ಸಾಧ್ಯ ಇಲ್ಲ. ನಾನು ಹೇಳ ಮೊನ್ನೆ ನೋಡಿ, ಉತ್ತರ ಪ್ರದೇಶನಾಗ ಈ ದೊಡ್ಡ ಇದು ನಡೆದದ ಮಹಾಕುಂಭಾಭಿಷೇಕ. ಮಹಾಕುಂಭ ಅಲ್ಲಿನೂ ಒಕ್ಕಪತ್ತದ. ಒಬ್ಬ ಯಾವ ಕೊಟ್ಟ ಮಗ ವಿಧಾನಸೌಧ ಒಕ್ಕಪತ್ತ, ಪಾರ್ಲಿಮೆಂಟ್ ಒಕ್ಕಪತ್ತ, ಚಿಕ್ಕಪೇಟೆ ಒಕ್ಕಪತ್ತ, ಇಡೀ ಬಿಜಾಪುರ ಒಕ್ಕಪತ್ತ. ಮುಂದೆ ನಾವೆಲ್ಲಿ ಹೋಗುದು? ಅದಕ್ಕೆ ಯಾರೋ ಅಂಜಬೇಡ್ರಿ, ಈ ಒಕ್ಕಪ್ಪ ಕಾನೂನು ನಾವು ರದ್ದು ಮಾಡೇ ಮಾಡಿಸ್ತೀವಿ, ಬಿಡುದೇ ಇಲ್ಲ. ಹೆಂಗಂದ್ರೆ ಮೊನ್ನೆ ನಾವು ಹೋದಾಗ ದಿಲ್ಲಿಗೆ ಹೇಳಿದ್ಮ್ಯಾಗ ನಮ್ಮ ಅವ್ರೇನ್ ಬಂದಿದ್ರಲ್ಲ ಬಿಜಾಪುರದ ಜಾಯಿಂಟ್ ಪಾರ್ಲಿಮೆಂಟ್ ಕಮಿಟಿ ಚೇರ್ಮನ್ Jagdambika Pal ಅವರು ಹೇಳಿದ್ರು, ನೀವು ಭಾಳ ಒಳ್ಳೆ ಕೆಲಸ ಮಾಡ್ರಿ ಬಿಜಾಪುರದವರು.
Jagadamba Pal.
ನೋಡ್ರಿ, ಅವ್ರನ್ನ ಹೆಲಿಕಾಪ್ಟರ್ ಕರ್ಕೊಂಡ್ ಬಂದೀವಿ ಬಿಜಾಪುರಕ್ಕೆ. ಕರ್ಕೊಂಡು ಬಂದು ಅವ್ರ ಮನೆ ಕೊಟ್ಮ್ಯಾಗ ಅವ್ರು ಏನ್ ಹೇಳಿದ್ರು, ಇಡೀ ದೇಶದ ತುಂಬ ಹೆಂಗ ಜನ ಜಾಗೃತಿ ಆಗ್ಬೇಕು, ಜನರಿಗೆ ಗೊತ್ತಾಗ್ಬೇಕು ಇದು ವಕಫ್ ಎಷ್ಟು ಕರಾಳ ಐತಿ, ಇದು ಯಾವ ಸಮುದಾಯಕ್ಕೂ ಒಳ್ಳೇದಲ್ಲ, ಮುಸಲ್ಮಾನರಿಗೂ ಏನು ಇದ್ರಿಂದ ಲಾಭ ಇಲ್ಲ, ಅವ್ರಿಗೇನಾದ್ರು ಲಾಭ ಐತೆ ಅಂದ್ರೆ ಅವಕ್ಕೂ ಇಲ್ಲ. ಈ ಒಡೆಯವರೇ ಬೇರೆ, ದೊಡ್ಡ ದೊಡ್ಡವರೇ ಲೀಡರ್ಗಳೇ, ಇವೇನ್ ದೊಡ್ಡ ದೊಡ್ಡ ಏನ್ ಲೀಡರ್ ಅದಾರಲ್ಲ ಇವರೇ ಆಸ್ತಿ ಹೊಡೆದಾರ. 27,000 ಕೋಟಿ ರೂಪಾಯಿದು ಇಲ್ಲಿ ನಮ್ಮ ರಾಜ್ಯದಾಗನೇ ಅವರು ಹೊಡ್ಕೊಂಡಾರ, ಶ್ರೀಮಂತರಾಗ್ಯಾರ ಅವ್ರು. ಅವ್ರು ಮುಸಲ್ಮಾನರು ಬಡವ್ರಿಗೂ ಏನಾಗಿಲ್ಲ, ಹಿಂದೂಗಳಿಗಂತೂ ಇದು ಇಲ್ಲವೇ ಇಲ್ಲ. ಅದಕ್ಕನೇ ಈ ಒಂದು ಕಾನೂನನ್ನು ರದ್ದಾಗ್ಬೇಕಂತ ಹೇಳಿ ಇವತ್ತು ಈ ರಸ್ತೆ ನಿರ್ಮಾಣ ಏನ್ ನಾವು ಮಾಡ್ತಾ ಇದ್ದೀವಿ, ಇದೊಂದಾದ್ರೂ ಮುಗೀತು. ನಮ್ಮ ಬಿಜಾಪುರನಾಗ ಯಾವ ರೋಡು ಉಳಿಲಿಲ್ಲ, ಎಲ್ಲ ಅಪ್ರೋಚ್ ರೋಡುಗಳಿಗೆ ಅದನ್ನು ನಮ್ಮ MB Patil ಮನೆಯಿಂದ ಇದ್ರ ತನ ಸುಭಾಷ್ ಚಂದ್ರ ಬೋಸ್ ಸರ್ಕಲ್ ತನ ಅದನ್ನು ನಾವು ಈಗ ಕೆಲಸ ನಡೆದೈತೆ, ಅದನ್ನು ಕೆಲಸ ನಡೆದ.
ಚಲೋ ಅದ.
ಅದು ಆಗ್ಬಿಡ್ತಂದ್ರ ಈ ನಮ್ಮ ಜೈನ ಮಂದಿರಕ್ಕೆ ಬರೋರು ಹಿಂಗ್ ಊರಾಗ ಎಲ್ಲಿ ಅಡ್ಡಾಡೋದು ಬೇಡ, ಅಲ್ಲಿ ಹೊರಗಿನ ಹೊರಗೆ ಬರೋದು, ಹಿಂಗ್ ಬರೋದು, ಮತ್ತೆ ರಿಂಗ್ ರೋಡ್, ಇನ್ನೊಂದು ರಿಂಗ್ ರೋಡ್ ಮಾಡ್ಲಕತ್ತೀವಿ ನಾವು ಬಿಜಾಪುರಕ್ಕೆ. ನಮ್ದು ಹಾಕಿದ್ದಿಲ್ಲ, ನಾವು CC Patil PW minister ಇದ್ದಾಗ ಹಾವೇರಿ ಗದಗ ಎರಡು ಹಾಕೊಂಡಿದ್ರು ಅವ್ರು, ಬೊಮ್ಮಾಯಿ ಒಂದು CC Patil ಒಂದು, ಇಬ್ರಿಗೆ ಹೋಗಿ ಜಗಳ ತಗದಣ ನಾಟಕ ಹಚ್ಚಿರ ಇಬ್ರು ಕೂಡಿ ನಂದು ಬಿಜಾಪುರ ಹಾಕ್ರ ಅಂತ ಹೇಳಿದ್ರು. ಅದು ಕಳ್ಸು ಫೈಲ್ ಹೊಳ್ಳಿ ತರ್ಸದೆ ದಿಲ್ಲಿಗೆ ಹೋಗುದು. 750 ಕೋಟಿ ರೂಪಾಯಿ ಇನ್ನೊಂದು ರಿಂಗ್ ರೋಡ್ ಬರ್ಲಾಕತ್ತೈತಿ, ಇಟಂಗಿ ಸಮೀಪ ಬರ್ತದೆ. ಅದಾಯ್ತಂದ್ರ ಎಲ್ಲ ಟ್ರಾಫಿಕ್ ಡೈರೆಕ್ಟ್ ಆ ಕಡೆ ಬದವಾಯಿ ಸಮೀಪ ಬರ್ತದ, ಈ ಕಡೆ ಅಲಿಯಾಬಾದ, ಈ ಕಡೆ ನಮ್ಮ ಭೂತಾನ್ ತಂಡೆ ದಾಟಿ ಬರ್ತದ, ಈ ಕಡೆ ನಮ್ಮ ಇಟಂಗ್ಯಾಳ ಸಮೀಪ ಬರ್ತದ. ಈ ಮೊನ್ನೆ MB Patil ನಾವು ಮಾತಾಡಿ ಮೈಸೂರು ಸ್ಯಾಂಡಲ್ ಸೋಪ್ ಒಂದು ಫ್ಯಾಕ್ಟ್ರಿ ಸುಮಾರು 500-600 ಮಂದಿಗೆ ಉದ್ಯೋಗ ಕೊಡಂತ ಅವ್ರು ಅನ್ಸಲಾಕತ್ತಿದ್ರು. ಒಬ್ರು ಯಾರೋ ಅವ್ರಿಗೆ ವಿರೋಧ ಮಾಡ್ಲಕತ್ತಿದ್ರು, ಗಾಯಚೂಕ್ ಮಾಡ್ತೀನಿ ಅನ್ಲಕತ್ತಿದ್ರು ಅವ್ರ ಪಾರ್ಟಿ ಅವ್ರು. ನಾಂದ್ಯಾ ನೀವು ಇಂಡಸ್ಟ್ರಿ ಮಿನಿಸ್ಟರ್ ಅದ್ರಿ, ನೀವು ಯಾಕೆ ಅನ್ಸ್ತೀರ ನಮ್ಗೆ ಮಾಡ್ರಿ, ಅದು ಏನು ಈಗ ಅವತ್ತು ಅನೌನ್ಸ್ ಮಾಡ್ರಂತ ಮಾಡಿಸ್ಬಿಟ್ಟೆ. ಇಟ್ಟಂಗಾಳಕ್ಕೆ ಅದು ಒಂದು ಫುಡ್ ಪಾರ್ಕು, ಮತ್ತು ವೈನ್ ಪಾರ್ಕ್ ಅಂತ ನಾವು ಮಾಡೀವಿ, ಈಗ ಟೆಂಡರ್ ಆಗೈತಿ, ಅದನ್ನು ನೋಡೋದು. ಅಂದ್ರೆ ಈ ಭಾಗ ಏನದಲ್ಲ ಪೂರ್ತಿ ಕೈಗಾರಿಕೆ ಬರ್ತಾವ. ಒಂದು 500-600 ಮಂದಿಗೆ ಮೈಸೂರು ಸ್ಯಾಂಡಲ್ ಸೋಪದ್ದು ಇಲ್ಲಿ ಉದ್ಯೋಗ ಸಿಗ್ತದೆ. ಮುಂದೆ ಭವಿಷ್ಯದಾಗ ಗಂಧದ ಕಟ್ಟಿಗೆ ಬೇಕಾಗ್ತದೆ ಅದು. ಅದನ್ನ ಮೈಸೂರು ಸ್ಯಾಂಡಲ್ ಏನ್ ಕರ್ನಾಟಕ ಸೋಪ್ ಸ್ಯಾಂಡಲ್ ಡಿಫ್ರೆಂಟ್ ಇದು ಐತಿ ಬೋರ್ಡ್ನವ್ರೆ, ರೈತರಿಗೆ ಇವತ್ತು ಗಂಧದ ಅಗಿ ಕೊಡ್ತಾರ, ಮೇಂಟೆನೆನ್ಸ್ ಕೊಡ್ತಾರ, ಮುಂದೆ ಅವರೇ ರೇಟ್ ಫಿಕ್ಸ್ ಮಾಡಿ ಅವರೇ ತಗೋತಾರೆ. ಯಾಕಂದ್ರೆ ಅವ್ರು ಗಂಧದ ಕಟ್ಟಿಗೆ ಈ ಸಾಬೂನ್ದಾಗ ಅದು ಹಾಕುದ್ರ ಸಲ ಎಲ್ಲಿ ತರಿಸ್ತಾರಂದ್ರೆ ಆಸ್ಟ್ರೇಲಿಯಾದಿಂದ ತರಿಸ್ಬೇಕಂತ ಹೇಳಿದ್ರು ಮೊನ್ನೆ. ಅದನ್ನ ತಪ್ಪಿಸ್ಬೇಕಂತ ಹೇಳಿದೆ ನಮ್ಮ ಮೀಟಿಂಗ್ನಾಗ. ನಮ್ಮ ಅಧಿಕಾರಿಗಳು ಬಂದಿದ್ರು, ಅವರೆಲ್ಲ MD ಅವರು ಅದೆಲ್ಲ, ಅವರೆಲ್ಲ ಪ್ರಶಾಂತ್ ಅಂತ ಹೇಳಿ IFS ನಮ್ಮ ಬಿಜಾಪುರ ಡಿಸ್ಟ್ರಿಕ್ಟ್ ಆಫೀಸರ್ ಇದ್ರು. ಈಗ ಅವರು ಈ ಸೋಪ್ ಅಂಡ್ ಡಿಟರ್ಜೆಂಟ್ MD ಅವ್ರು ಹೇಳಿದ್ರು, ಇಲ್ಲ ಸರ್, ಇದು ಒಂದು ನಿಮ್ಮ ಜಿಲ್ಲೆಯಲ್ಲಿ ಎಲ್ಲೆಲ್ಲಿ ರೈತರು ಶ್ರೀಗಂಧ ಬೆಳೆಯಲಾಗ್ತಾರೆ ಎಲ್ಲ ನಾವು ಸಹಾಯ ಮಾಡ್ತೀವಿ. ಅದಕ್ಕೆ ಅದು ಯೋಜನೆ ಬರ್ತದ. ಈ ರೋಡ್ದಲ್ಲಿ ಮೈಸೂರು ಸ್ಯಾಂಡಲ್ ಸೋಪ್ ಒಂದು 500-600 ಮಂದಿಗೆ ಉದ್ಯೋಗ ಆಗ್ತದ. ಆ ಕಡೆ ವೈನ್ ಪಾರ್ಕ್ ಮಾಡಕತ್ತೀವಿ, ಅದನ್ನು ಎಲ್ಲ ರೈತರ ಕೋಲ್ಡ್ ಸ್ಟೋರೇಜ್ಗಳು ಬರ್ತಾವೆ. ಅಲ್ಲಿಂದ ಫುಡ್ ಪಾರ್ಕ್ ಬರೋದದ. ಅಂದ್ರೆ ಅದರ ಹಿನ್ನೆಲೆ ಮತ್ತು ಇಲ್ಲಿ KSRTC depot ಮಾಡೋದು ಈ ವಕಫ್ ತೆಗೆದು ಇದೇನು ಎಷ್ಟೈತಲ್ಲ
ರಾಮಲಿಂಗಾರೆಡ್ಡಿ ಕೆರೆ.
77 ಎಕರೆ ಸರ್ವೆ ನಂಬರ್ 811ರಾಗ ಒಂದು ಡಿಪೋಕ್ಕೂ ನಾವು ಜಾಗ ಕೊಡ್ಬೇಕಂತ ಬರ್ದೀವಿ. ಮುಂದ ಅಲ್ಲಿ ಒಂದು GTDC ಅಂತ ಹೇಳಿ ಒಂದು ಅಂದ್ರೆ ಟ್ರೈನಿಂಗ್, ಟೂಲ್ಸ್ ಟ್ರೈನಿಂಗ್ ಅಂದ್ರೆ ಏನ್ ನಮ್ಮ ITIದಾಗ ಇದೆ ಅಲ್ಲ, ಸುಮಾರು ಒಂದು 10 ಕೋಟಿ ರೂಪಾಯಿದಲ್ಲಿ ಅದನ್ನು ನಾವು ಪ್ರಪೋಸಲ್ ಕೊಡ್ತೀವಿ. ಇದೆಲ್ಲ ಆಯ್ತಂದ್ರೆ ಇದನ್ನು ಬಹಳ ಚೆನ್ನಾಗಿ ಭಾಗ ಬೆಳೀತದ. ಅದಕ್ಕೆ ನಾ ಎಲ್ಲ ಈ ಜನರಿಗೆ ವಿನಂತಿ ಮಾಡ್ಕೋತೇನಂದ್ರ, ದಯವಿಟ್ಟು ಯಾರು ಎನ್ಕ್ರೋಚ್ಮೆಂಟ್ ಇದ್ದೀರಿ ಈಗ ನೀವೇ ತಕೊಂಡ್ಬಿಡ್ರಿ. ನಾಳೆ ಬುಲ್ಡೋಜರ್ ಬಾಬಾ ಬಂದು ತೆಗಿತಿರ್ತಾರೆ ಮೊದಲು ನೀವೇ ತಕೊಂಡ್ಬಿಡ್ರಿ. ನೀನು ಬುಲ್ಡೋಜರ್ ಬರೋದು ಮುಂದಿನ ಸಲ ನಾ ಮುಖ್ಯಮಂತ್ರಿ ಆದ್ರಂತೂ ಬುಲ್ಡೋಜರ್ ತಗೊಂಡೇ ಬರ್ತೀನಿ ಬಿಜಾಪುರ ಎಲ್ಲ ಕಡೆ. ಯಾರು ಹಾರ್ಯಾಡಿದ್ರು, ಯಾರು ಜಿಗಿದಾಡಿದ್ರು ಸ್ವಚ್ಛನೆ. ಹಂಗ ಉತ್ತರ ಪ್ರದೇಶ ಮಾಡಕತ್ತಾರಲ್ಲ ಹಂಗೆ ಬುಲ್ಡೋಜರ್ ಬಾಬಾ ಆಗೋದೈತಿ ಹಂಗೆ. ಅದಕ್ಕ ಎಲ್ಲಾರು ಸಹಕಾರ ಕೊಡ್ರಿ. ಒಳ್ಳೆ ರಸ್ತೆ ನಿಮಗೂ ಚಲೋ ಆಗ್ತದ. ಒಳ್ಳೆ ರಸ್ತೆ ಆಯ್ತ ತಿಳ್ಕೊರಿ, ಅದನ್ನು ದಾಟಿ ನೀವು ಕಟ್ಟಡ ಕಟ್ಕೋರಿ, ಕಾಂಪ್ಲೆಕ್ಸ್ ಮಾಡ್ಕೋರಿ. ಇವತ್ತು ನೋಡ್ರಿ, ಆ ಬಸ್ ಸ್ಟ್ಯಾಂಡ್ ಮಾಡಿದ್ರಿಂದ ಎಷ್ಟು ಲಾಭ ಆಯ್ತು. ಇಡೀ ಜೋರಾಪುರ ಮಂದಿ ಅವ್ರ ಸಂಸಾರ ನಡೀತಿ. ಯಾರು 10-20 ಸಾವಿರ ರೂಪಾಯಿ ಬಾಡಿಗೆ ಒಂದೊಂದು ಅಂಗಡಿಗೆ. ಇದನ್ನೂ ಒಂದು ದೊಡ್ಡ ಡೆವಲಪ್ಮೆಂಟ್. ಯಾಕಂದ್ರೆ ಈ ಕಡೆನೇ ಫುಡ್ ಪಾರ್ಕ್ ಆಗ್ತೈತಿ, ಮೈಸೂರು ಸ್ಯಾಂಡಲ್ ಬರ್ತದ, GTDC ಬರ್ತದ, ವೈನ್ ಮತ್ತು ಇದು ನಮ್ಮ ದ್ರಾಕ್ಷ ಮಂಡಳಿದ ಅದು ಒಂದು 100 ಕೋಟಿ ರೂಪಾಯಿ ಐತಿ.
ಅದು 40 ಕೋಟಿ ಅಂತ ನಮ್ಮ ಸರ್ಕಾರ ಇದ್ದಾಗ ಕೊಟ್ಟಿದ್ವಿ. ಮೊನ್ನೆ ಸಿದ್ದರಾಮಯ್ಯ ಬೆಳಗಾವಿ ಅಧಿವೇಶನದಾಗ ಹೇಳಿನಿ, ಇಲ್ಲ ಯತ್ನಾಳ್ರೆ ಮುಂದಿನ ಬಜೆಟ್ನಾಗ ನಾನು 100 ಕೋಟಿ ರೂಪಾಯಿ ನಿಮ್ಮ ವೈನ್ಸ್ ಅಂಡ್ ದ್ರಾಕ್ಷಿ ಕೊಡ್ತೀನಿ ಸಿದ್ದರಾಮಯ್ಯನವರು ನಾನು ಮಾತು ಕೊಟ್ಟ. ನೀನು MB ಪಾಟೀಲ್ರು ಹೇಳೇನಿ ನೋಡ್ರಿ, ಅದಕ್ಕೊಂದು ಇನ್ನೊಂದು 100 ಕೋಟಿ ಅಂದ್ರೆ ಏನಾಗ್ತದೆ, ಈ ರೋಡ್ ಭಾಳ ಕಮರ್ಷಿಯಲ್ ಆಗಿ ಬರ್ತದೆ. ನೀವೇನು ರೋಡಿಗೆ ಇದ್ದವ್ರು ಇದ್ದಿರಲ್ಲ, ಚಂದಾಗಿ ಕಾಂಪ್ಲೆಕ್ಸ್ ಕೊಟ್ಟೋರಿ, ನಿಮಗೂ ಉದ್ಯೋಗ, ನಿಮ್ಮ ಮಕ್ಳಿಗೂ ಇಲ್ಲೇ ಉದ್ಯೋಗ ಆಗ್ತದೆ, ಅಥವಾ ನೀವು ಬಾಡಿಗೆ ಕೊಟ್ಟು ಜೀವನ ಮಾಡೋದು. ಈ ಉದ್ದೇಶದಿಂದ ಅದರ PWD ಕೊಟ್ಟಿವಿ ನಾವು. PWD quality ಭಾಳ ಒಳ್ಳೆ ಕ್ವಾಲಿಟಿ ರೋಡ್. ಯಾವ ನಾವು ಕೊಟ್ಟಿಯಲ್ಲಿ PWD ಒಂದು ರಸ್ತೆನೂ ಕೆಲಸ ಮಾಡ್ತಿದ್ದಿಲ್ಲ. ಇವತ್ತು ಹೇಳಿದ್ರಲ್ಲ ಸಂತೋಷ, ನಮ್ಮ ಶಾಪೇಟಿ ರೋಡ್ 3 ತಿಂಗಳ ಕಟ್ತಿದ್ರು. PWD ಅವ್ರು ಕೊಟ್ಟು ನಮ್ಮ ಕಾರಜೋಳ ಸಾಹೇಬ್ ಇದ್ದಾಗ ಒಂದು 25 ಕೋಟಿ ರೂಪಾಯಿ ತಂದು ನಾನು ಇದನ್ನ 20 ಕೋಟಿ ಈ ನಮ್ಮ ಕಾಲೇಜ್ ರೋಡ್, ಅದು ನಮ್ಮ ಸಿವಿಲ್ ಹಾಸ್ಪಿಟಲ್ ರೋಡ್ ಅದು 15 ಕೋಟಿ, 15 + 5 20 ಕೋಟಿ ಅದು. ಅಂದ್ರೆ ಇಷ್ಟು ಕ್ವಾಲಿಟಿ ರೋಡ್ ಬರೀ 2 ಕಿಲೋಮೀಟರ್ಗೆ 10 ಕೋಟಿ ರೂಪಾಯಿ ಮಾಡ್ಕತ್ತೀವಿ ನೀವು ಲೆಕ್ಕ ಹಾಕು. ಒಂದು ಎಕರೆ ಇದು ಅದು ಕಿಲೋಮೀಟರ್ ಎಷ್ಟಾಯ್ತು? 5 ಕೋಟಿ ರೂಪಾಯಿ ರೋಡ್. 94ರ MLA ಆದಾಗ PWD ಒಳಗೆ 1.5 ಲಕ್ಷ ರೂಪಾಯಿ ಆಯ್ತು ಅದು ರೋಡಿಗೆ 1 ಕಿಲೋಮೀಟರ್. ಅವಾಗ ಮೇಂಟೆನೆನ್ಸ್ ಎಷ್ಟು 10-12 ಸಾವಿರ ರೂಪಾಯಿ. ಅವಾಗೆಲ್ಲ ಇವ್ರು ಇರ್ತಿದ್ರು ನೋಡಿದ್ರಲ್ಲ, ಅವರು ಒಂದು ಸಣಿಕಿ ಒಂದು ಬುತ್ತಿ ತಗೊಂಡು ಹೋಗ್ತಿದ್ರು, ಏನೋ ಹತ್ತಿದ್ರು ಅವರಿಗೆ. ಗ್ಯಾಂಗ್ಮನ್, ಈ ಗ್ಯಾಂಗ್ಮ್ಯಾನ್ ಮ್ಯಾಗ ಒಬ್ಬ ಕಾರ್ಕೂನ್ ಇರ್ತಿದ್ದ. ಅವ ಏನಿಲ್ಲ, ಅವ ಸೈಕಲ್ಗೊಂದು ಗುದ್ಲಿ ಒಂದು ಬುಟ್ಟಿ ಕಟ್ಕೊಂಡು ಹೊಡ್ಕೋತ ಹೋಗಿ ಅವ್ನು ಅಲ್ಲಿ ಅವನದು ಒಂದು ಏರಿಯಾ ಇತ್ತಿತ್ತು, ಅಲ್ಲಿ ಅವ್ನು ಗಿಡ ತಳಕೊತ್ತು ಊಟ ಮಾಡಿ ಅಡ್ಡಕ್ಕೆ ಮಣ್ಣು ಹಾಕಿ ಹೋವ. ಅವನೊಂದು ಆ ಕಾಲಿತ್ತು. ಅವಾಗ ಎಷ್ಟಿತ್ತು? 1.5 ಲಕ್ಷ ಇತ್ತು. ಈಗ 1 ಕಿಲೋಮೀಟರ್ಗೆ 5 ಕೋಟಿ ರೂಪಾಯಿ ಅಂದ್ರೆ ಎಷ್ಟು ಕ್ವಾಲಿಟಿ ರೋಡ್ ಆಗ್ತದ ಒಂದು ಲೆಕ್ಕ ಹಾಕಿ. ಅಂದ್ರೆ 20-25 ವರ್ಷ ನಿಶ್ಚಿಂತ. ಅದಕ್ಕೆ ದರ್ಗಾ ಜನರಿಗೂ ಬಹಳ ಅನುಕೂಲ ಆಗ್ತದೆ. ಇಲ್ಲಿರುವಂತಹ ಜನರಿಗೆ ಯಾವ ಉದ್ಯೋಗ ಸೃಷ್ಟಿ ಆಗ್ತಾವ. ನೀವು ವ್ಯಾಪಾರ ಮಾಡ್ರಿ, ನಮ್ಮವರು ಇಲ್ಲಿ ಏನು ಅಲ್ಲಿ ಕಾರ್ಖಾನೆಗಳು ಅಂದ್ರೆ ನಮ್ಗೆ ಬೇಕೇ ಅದ, ಲೇಬರ್ಗಳು ಬೇಕು, ಸ್ಟಾಫ್ ಬೇಕು. ಅದರಿಂದ ಇದಕ್ಕೆಲ್ಲರೂ ಸರ್ಕಾರ ಕೊಡೋದು ತಿಳ್ಕೊಂಡು ನೀವೆಲ್ಲ ಹಿಂಗೆ ಅಲ್ಲೊಂದು ಇದು ಬರ್ದಾರೆ ಏನೋ ನಾನು ಹೊರಗಡೆ ನೋಡಿದೆ ಸಹಸ್ರಪಣಿ ಇದರಲ್ಲಿ ಮತದಾನ ಕೆಳಗೊಂದು ಬರ್ದಾರ ನೋಡಿ, ಏನೋ ಅಲ್ಲಿ ನೋಡಿದೆ. ಯಾವಾಗಲೂ ನೀವು ಮತದಾನ ಮಾಡೋದನ್ನು ತಪ್ಪಿಸಬಾರ್ದತ್ತೆ. ಅದಕ್ಕ ಓಟ್ ಹಾಕ್ಬೇಕು ಯಾವಾಗಲೂ. ಯಾರಿಗೆ ಹಾಕಿದ್ರೆ ಏನ್ ಬರ್ತದೆ ಅಂತ ಮನ್ಯಾಗ ಕೂತ್ರಿ ಮತದಾನ ಹಾಕೋತಿಲ್ಲ ಇದ್ರಾಗ ಬರ್ದಾರ ಇಲ್ಲಿ ಸಹಸ್ರಪಣಿ ಇದ್ರಾಗ ನೋಡಿದಾಗ. ಅದಕ್ಕ ಎಲೆಕ್ಷನ್ ಬಂದಾಗ ಮಾತ್ರ ಎಲ್ಲಿ ಹೋಗ್ಬಾರ್ದು. ಹೋಗಿ ಓಟಿಗೆ ಎಷ್ಟು ನೀವು ಗಟ್ಟಿಯಾಗಿ ಓಟ್ ಹಾಕ್ತೀರಿ ಅಷ್ಟು ಚಲೋ MLA MP ಪ್ರಧಾನಮಂತ್ರಿಗಳು ಆಚೆ ಬರ್ತಾರೆ. ನೀವು ಓಟ್ ಹಾಕ್ಲಿಕ್ಕೆ ಅಂದ್ರೆ ಯಾರೋ ಬಂದ್ರಂದ್ರ ನೀವು ಎಂದೂ ಶಾಂತಿ ಇರ್ಲಾಕ ಸಾಧ್ಯಲ್ಲ. ಅದಕ್ಕೆ ನಾವು ಯಾವಾಗಲೂ ಒಂದು ಪ್ರಜಾತಂತ್ರದಾಗ ಜಾತ್ರೆಪ್ಪ ಅಂದ್ರೆ ಹ್ಯಾಂಗ ದೇವ್ರ ಜಾತ್ರೆ ಮಾಡ್ತೀರಿ, ಪ್ರಜಾತಂತ್ರದ ಜಾತ್ರೆ ಅಂದ್ರೆ ಮತದಾನ. ಅದು ಹೆಂಗ್ ದೇವ್ರಿಗೆ ಹೋಗ್ತಿರಲ್ಲ, ಸಿದ್ದರಾಮೇಶ್ವರ ಸಂಕ್ರಮಣ ಜಾತ್ರೆ ಅಂದ್ರೆ ಹೋಗಿ 2-2 ಕಿಲೋಮೀಟರ್ ಪಾಳೆ ಹಚ್ಚಿ ದರ್ಶನ ತಗೊಂಡ್ರು. ಮನೆ ಗಾಂಧಿ ಚೌಕ್ ತನ ಪಾಳೆ ಇತ್ತು. ಹಂಗೂ ಓಟ್ ಬಂದಾಗನು ಪಾಳೆ ಹಚ್ಚಿ ನೀವು ಓಟ್ ಹಾಕಿದ್ರೆ ನನ್ನ ಕೈಯಾಗ ಹಾಕೋ ಈಗ 2 ಸಲ ಕೊಟ್ಟಿರಿ, ಎಷ್ಟು ಸುಧಾರಣೆ ಆಯ್ತಿಲ್ಲ ಇದು ಬಿಜಾಪುರ ಸುಧಾರಣೆ ಆಗ್ಬೇಕಂದ್ರೆ ನಾವು ಗಟ್ಟಿಯಾಗಿ ನಿರ್ಣಯ ಮಾಡಿ ಓಟು. ನಮ್ಮ ಎಕ್ಸಿಕ್ಯೂಟಿವ್ ಹೇಳಿದ್ರ ಪಾಪ, ಏನ್ ಸರ್ ನಾವು ನೋಡಿದ ಬಿಜಾಪುರ ಬೇರೆ, ಈಗಿನ ಬಿಜಾಪುರ ಬೇರೆ, ಅವಾಗ ಏನು ಚಲೋ ಒಂದು ರೋಡ್ ಇರಲಿಲ್ಲ. ಅಂದ್ರ ನೀವು ಕೊಟ್ಟಂತ ಮತದಾನ ಎಷ್ಟು ಲಾಭ ಆಯ್ತು. ನೀವು ಕೊಡುವಂತ ಒಂದು ಮತ ಇಡೀ ಒಂದು ನಗರ ಕ್ಷೇತ್ರವನ್ನೇ ಬದಲಾವಣೆ ಮಾಡಿ. ನಗರ ಕ್ಷೇತ್ರ ನೋಡಿ ಗಿಡಗಳು ಎಲ್ಲರೇ ಹಚ್ಚೋದು ನಾವು ನೋಡಿದ್ದೇವೆ ಬಿಜಾಪುರ ಸಿಟಿಯಾಗ. ಇವತ್ತು ನಿಮ್ಗೆಲ್ಲ ಆಶ್ಚರ್ಯ ಅನ್ಸ್ತದೆ, ಭಾರತದಲ್ಲಿ ವಿಜಯಪುರ 3ನೇ ಒಳ್ಳೆ ಗಾಳಿ ಇರುವಂತ ನಗರ. ಇಂಡಿಯಾದಾಗ ಮೊದಲು ಇಂಡಿಯಾದಾಗ ಅತಿ ನಂಬರ್ 1 ಎದುರಾಗಿತ್ತು ಧೂಳಾಪುರ. ಮನೆಯಿಂದ ಹೊರಗೆ ಬಂದ್ರೆ ಮಧ್ಯಾಹ್ನಕ್ಕೆ ಹೋಗಿ ಅರ್ಬಿ ತೆಗೆದ್ರೆ ಅವತ್ತು ಅದು ಚೇಂಜ್ ಮಾಡಿದ್ರು. ಮಾರೆಲ್ಲ ಏನೋ ಪೌಡರ್ ಹಚ್ಕೊಂಡ್ ಬೇಕಾಗಿರ್ದಲ್ಲ, ರೋಡ್ ಮ್ಯಾಗ ಬಂದ್ರೆ ತಾನೇ ಪೌಡರ್ ಹಾಕ್ತದೆ. ಹಂಗಿತ್ತಲ್ಲ ಮೊದಲ. ಈಗ ಎಲ್ಲರೇ ಧೂಳ್ಸ ಗಾಳಿ, ಎಲ್ಲರೇ ಸುಂಟ್ರ ಗಾಳಿ ಎತ್ತಂದ್ರಂತೂ ಮುಗಿದು ಹೋಯ್ತು. ಯಾಕಾಯ್ತು ಅಂದ್ರ ಅದ್ರ ದೊಡ್ಡ ಶಕ್ತಿ ಅಂದ್ರೆ ನಿಮ್ ಹೋಟ್. ನೀವು ಹೋಟೆ ಹಾಕಿರ್ಲಿಕ್ಕಂದ್ರ ಪರಿವರ್ತನೆ ಆಗ್ತಿರ್ಲಿಲ್ಲ. ಅದಕ್ಕೆ ಇಷ್ಟು ಹೇಳಿ ನಾನು ಮಾತು ಮುಗಿಸ್ತೀನಿ. ಜೈ ಹಿಂದ್.